Audio Jungle. Audio Jungle.
ಮಗುವಿನ ಮೇಲೆ ಬೀದಿ ನಾಯಿ ದಾಳಿ, ತೀವ್ರ ಗಾಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಎರಡು ವರ್ಷದ ಮಗುವಿನ ಮೇಲೆ ಬೀದಿ ನಾಯಿ ದಾಳಿ ನಡೆಸಿ ತೀವ್ರವಾಗಿ ಗಾಯಗೊಂಡಿರುವ ಘಟನೆ ಆಗಸ್ಟ್ ಇಪ್ಪತ್ತೊಂದರಂದು ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಮಗು ಜೈ ಭೀಮ್ ಎಂಬ ಎರಡು ವರ್ಷದ ಮಗು ತನ್ನ ಮನೆಯ ಅಂಗಳದಲ್ಲಿ ಆಟ ಆಡ್ತಾ ಇದ್ದ ಸಂದರ್ಭದಲ್ಲಿ ಬೀದಿ ನಾಯಿ ದಿಢೀರ್ನೆ ದಾಳಿ ನಡೆಸಿದ್ದು, ಮಗುವಿನ ತಲೆ ಹಾಗೂ ಕಣ್ಣಿನ ಭಾಗದಲ್ಲಿ ಚರ್ಮ ಕಿತ್ತಿದ್ದು ರಕ್ತಸ್ರಾವಗೊಂಡಿದೆ ಅಂತ ತಿಳಿದು ಬಂದಿದೆ. ಕೂಡಲೇ ನೆರೆದವರು ಹಾಗೂ ಮಗುವಿನ ಪೋಷಕರು ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿರುವ ಮಗುವನ್ನ ಕೂಡಲೇ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಒದಗಿಸಲಾಗಿದೆ ಅಂತ ಪೋಷಕರು ಮಾಹಿತಿ ನೀಡಿದ್ದಾರೆ. ಮಗುವಿನ ಮುಖ ತೀವ್ರ ಗಾಯದಿಂದಾಗಿ ಅತೀವ ಬಾವು ಕಂಡಿದ್ದು, ಮಗು ತೀವ್ರ ನೋವಿನಿಂದಾಗಿ ನಿತ್ಯವೂ ಬಳಲ್ತಾ ಇದ್ದು ನರಕ ಯಾತನೆ ಅನುಭವಿಸ್ತಾ ಇದೆ. ಮಗುವಿನ ರೋದನೆ ಮನೆ ತುಂಬ ಮಾರುದನಿಸ್ತಾ ಇದೆ. ಇದನ್ನ ಕಳೆದ ಮೂರು ದಿನಗಳಿಂದ ಗಮನಿಸ್ತಾ ಇದ್ದು ತೀವ್ರ ಆತಂಕ ಸೃಷ್ಟಿಸಿದೆ ಅಂತ ಮಗು ಜೈ ಭೀಮನ ತಾಯಿ ಶ್ರುತಿಯವರು ತಿಳಿಸಿದ್ದಾರೆ. ವೈದ್ಯರು ಚಿಕಿತ್ಸೆ ನೀಡಿದ್ದು ಸದ್ಯ ಮಗುವಿನ ಮನೆಯಲ್ಲಿಯೇ ತಂಗಿ ಜೊತೆಗೆ ಚಿಕಿತ್ಸೆ ಮುಂದುವರೆದಿದೆ. ತಾವು ಗಡು ಕಡು ಬಡವರಾಗಿದ್ದು ಶೀತದ ವಾತಾವರಣವಿದ್ದು ಯಾವುದೇ ಅಡ್ಡ ಪರಿಣಾಮವಾಗದಂತೆ ಜಾಗ್ರತೆ ವಹಿಸಲಾಗಿದೆ. ಗಾಯ ಮತ್ತಷ್ಟು ಉಲ್ಬಣವಾಗದಂತೆ ತೀವ್ರ ನಿಗಾ ವಹಿಸಿರುವುದಾಗಿ ತಾಯಿ ಶ್ರುತಿ ತಿಳಿಸಿದ್ದಾರೆ. ಮೂರು ದಿನವಾದರೂ ಯಾರೂ ಬಂದಿಲ್ಲ, ಏನೂ ವಿಚಾರಿಸಿಲ್ಲ. ಗುರುವಾರದಂದು ಘಟನೆ ನಡೆದಿದ್ದು ಮಾಧ್ಯಮಗಳಿಗೆ ತಡವಾಗಿ ತಿಳಿದು ಬಂದಿದೆ. ಆದರೆ ಸ್ಥಳೀಯ ಆಡಳಿತಾಧಿಕಾರಿಗಳು, ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ನಾಯಿ ದಾಳಿಗೆ ಒಳಗಾದ ಮಗುವಿನ ಸ್ಥಿತಿಗತಿಯನ್ನು ವಿಚಾರಿಸಲು ಗಾಯಾಳು ಮಗುವಿನ ಮನೆಗೆ ಇದುವರೆಗೂ ಭೇಟಿ ನೀಡಿಲ್ಲ ಅಂತ ಮಗುವಿನ ತಾಯಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಘಟನೆ ನಡೆದು ಎರಡು ಮೂರು ದಿನಗಳಾದರೂ ಕೂಡ ಸಂಬಂಧಪಟ್ಟಂತ ಯಾರೂ ಕೂಡ ಇದುವರೆಗೂ ಯೋಗಕ್ಷೇಮ ವಿಚಾರಿಸೋದಕ್ಕೆ ಬಂದಿಲ್ಲ ಎನ್ನುವಂತಹ ಬೇಸರವನ್ನು ತಾಯಿ ವ್ಯಕ್ತಪಡಿಸಿದ್ದಾರೆ. ಇದೆಂತಹ ದೌರ್ಭಾಗ್ಯವಾಗಿದೆ ನೋಡಿ, ನಾವು ಕಡು ಬಡವರು, ದಲಿತರು ಅನ್ನುವ ಕಾರಣಕ್ಕೆ ನಿರ್ಲಕ್ಷ್ಯ ಧೋರಣೆ ತಾಳಿದ್ದಾರೆ ಎನ್ನುವ ಬೇಸರವನ್ನ ಮಗುವಿನ ತಾಯಿ ವ್ಯಕ್ತಪಡಿಸಿದ್ದಾರೆ. ಅದೇ ಮುನ್ಸಿಪಾಲ್ಟಿ ಮೆಂಬರ್ ಮಕ್ಕಳ ಸಂಬಂಧಿಕರಿಗೆ, ಅಧಿಕಾರಿಗಳಿಗೆ ಅಥವಾ ಅವ್ರ ಮಕ್ಕಳಿಗೆ ನಾಯಿ ಕಚ್ಚಿದ್ರೆ ಇಷ್ಟೊತ್ತಿಗಾಗಲೇ ಪೇಪರ್ನವರು, ಟಿವಿಯವರು ಜಗಾಡಿ ಜಗಾಡಿ ವರದಿ ಮಾಡ್ತಾ ಇದ್ರು. ಶಾಸಕರು ಮನೆಗೆ ಬರ್ತಾ ಇದ್ರು. ಪಟ್ಟಣ ಪಂಚಾಯತ್ ಮೆಂಬರ್ಗಳೆಲ್ಲ ನಾಯಿ ದಾಳಿಗೆ ಒಳಗಾದವರ ಮನೆ ಅಂಗಳದಲ್ಲೇ ಕುರ್ಚಿ ಹಾಕೊಂಡು ಕೂರ್ತಾ ಇದ್ರು. ಅಧಿಕಾರಿಗಳು ಹಗಲು ರಾತ್ರಿ ದಾಳಿಗೆ ಒಳಗಾದವರ ಅಂಗಳದಲ್ಲೇ ಉಳಿದುಕೊಂಡು ಯೋಗಕ್ಷೇಮ ವಿಚಾರಿಸ್ತಾ ಇದ್ರು. ನಮ್ಮ ದುರಾದೃಷ್ಟಕ್ಕೆ ನಾವು ಕಡು ಬಡವರು, ಕೂಲಿ ಕಾರ್ಮಿಕರು, ದಲಿತ ಬಡ ಜನಾಂಗದವರು. ಈ ಕಾರಣಕ್ಕೆ ನಮ್ಮ ಮಗು ಗಂಭೀರವಾಗಿ ಗಾಯವಾಗಿದ್ರೂ ಕೂಡ ಕಳೆದ ಮೂರು ದಿನಗಳಿಂದಲೂ ಯಾವೊಬ್ಬ ಅಧಿಕಾರಿಗಳು, ಯಾವ ಜನಪ್ರತಿನಿಧಿಗಳು ಬಂದಿಲ್ಲ ಎನ್ನುವಂಥ ಬೇಸರವನ್ನ ತಾಯಿ ವ್ಯಕ್ತಪಡಿಸಿದ್ದಾರೆ. ಗಾಯಾಳು ಮಗುವಿನ ಕುಟುಂಬಕ್ಕೆ ಸಾಂತ್ವನ ಹಾಗೂ ಧೈರ್ಯ ತುಂಬಬೇಕಾಗಿದೆ ಮತ್ತು ಗಾಯಾಳು ಮಗುವಿನ ಅಗತ್ಯ ಚಿಕಿತ್ಸೆ ದೊರಕಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೈಗೊಳ್ಳಬೇಕಾಗಿದೆ. ಇನ್ನು ಸರ್ಕಾರ ಆರ್ಥಿಕ ಪರಿಹಾರ, ಚಿಕಿತ್ಸೆ ನೆರವುಗಳನ್ನು ಜನಪ್ರತಿನಿಧಿಗಳು, ಅಧಿಕಾರಿಗಳು ಶೀಘ್ರವೇ ಒದಗಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಾಯಾಳು ಮಗುವಿನ ಮನೆಗೆ ಭೇಟಿ ನೀಡಬೇಕು ಅಂತ ವಂದೇ ಮಾತರಂ ಜಾಗೃತಿ ವೇದಿಕೆ, ಮಾದಿಗ ದಂಡೋರ ಹೋರಾಟ ಸಮಿತಿ, ದಲಿತ ಸಂಘರ್ಷ ಸಮಿತಿ, ಬಾಬು ಜಗಜ್ಜೀವನ್ ರಾಮ್ ಸಂಘ, ಅಂಬೇಡ್ಕರ್ ಸಂಘ ಸೇರಿದಂತೆ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಈ ಮೂಲಕ ಒತ್ತಾಯಿಸಿದ್ದಾರೆ. ಇನ್ನು ಬೀದಿ ನಾಯಿಗಳ ನಿಯಂತ್ರಿಸುವಂತೆ ಒತ್ತಾಯ ಕೂಡ ಕೇಳಿಬಂದಿದೆ. ಪಟ್ಟಣದಲ್ಲಿ ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ ಹತ್ತಾರು ಬೀದಿ ನಾಯಿಗಳಿವೆ. ಅವು ರಸ್ತೆಗಳಲ್ಲಿಯೇ ಸಂಸಾರ ಸಂಚಾರ ನಡೆಸಿ ರಸ್ತೆ ಬದಿಯಲ್ಲೇ ಸಂತಾನ ಹೆಚ್ಚಿಸಿಕೊಳ್ತಾ ಇವೆ. ಅವು ಮಕ್ಕಳ, ಮಹಿಳೆಯರ, ವೃದ್ಧರ ಮೇಲೆ ದಾಳಿ ಮಾಡ್ತವೆ. ಮನೆಯಂಗಳದಲ್ಲಿ ಕಟ್ಟಿ ಹಾಕಿರುವ ದನ, ಕರು, ಸಾಕು ಪ್ರಾಣಿಗಳನ್ನು ಕೂಡ ಕ ಕಚ್ತವೆ. ಮಕ್ಕಳ ಮೇಲೆ ದಾಳಿ ಮಾಡಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ನಾಯಿಗಳ ರಸ್ತೆಯಲ್ಲಿಯೇ ಮಲಗ್ತಾ ಇದ್ದು ವಾಹನ ಸವಾರರು ಕೂಡ ಆತಂಕದಿಂದ ವಾಹನ ಚಲಾಯಿಸುವ ದುಸ್ಥಿತಿ ನಿರ್ಮಾಣವಾಗಿದೆ. ಕೆಲವು ಬಾರಿ ನಾಯಿಗಳು ಚಲಿಸುವ ವಾಹನಗಳ ಮೇಲೆ ಎರಗ್ತಾ ಇದ್ದು ವಾಹನದಿಂದ ಬಿದ್ದು ಎಷ್ಟೋ ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕಾರಣ ಬೀದಿ ನಾಯಿಗಳ ಸಂಖ್ಯೆ ನಿಯಂತ್ರಣ ಹಾಗೂ ದಾಳಿ ತಡೆಯುವ ನಿಟ್ಟಿನಲ್ಲಿ ಶಾಸಕರು ಸೇರಿದಂತೆ ಜನಪ್ರತಿನಿಧಿಗಳು ಹಾಗೂ ತಾಲೂಕು ಆಡಳಿತ ಸೇರಿದಂತೆ ಸ್ಥಳೀಯ ಆಡಳಿತ ಅಧಿಕಾರಿಗಳು ಶೀಘ್ರವೇ ಅಗತ್ಯ ಕ್ರಮಗಳನ್ನು ಜರುಗಿಸಬೇಕು ಅಂತ ನಾಗರಿಕರು ಈ ಮೂಲಕ ಆಗ್ರಹಿಸಿದ್ದಾರೆ. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ರತ್ನ.
ಹೌದಾ?
ಇವ್ರ ತಾಯಿ ಶ್ರುತಮ್ಮಪ್ಪ ಅಲ್ಲದ ಮಂತ್ಯಾಗ
ಏ ಹಾಂ, ಹೌದಾ? ಹಾಂ ಹಾಂ. ಏನಾಗೈತಮ್ಮ ಇದು?
ನಾಯಿ ಕಡ್ದೈತಿ.
ಹೌದು, ಯಾವ ನಾಯಿ ಅದು?
ಸುಮ್ಮನೆ ಹೋಗಿ ನಿಂತತಿ ಬೀದಿ ನಾಯಿ, ಮಂತ್ಯಾಗ ಹೋಗಿ ನಿಂತ್ಕೊಂಡು ನನಗೆ ಕಡ್ದ್ಬಿಡ್ತು.
ಬೀದಿ ನಾಯಿ. ಹ್ಞೂ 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 ಹ್ಞೂ. ಎಷ್ಟು ಗಂಟೆ ಕಡಿತಮ್ಮ?
ಕದ ತೆಗೆದ್ರೆ ಹಂಗೆ ಒಳಗೆ ಬರ್ತೈತಿ ನಾಯಿ.
ಹ್ಞೂ ಹ್ಞೂ. ಭಾಳ ಇದಾವ?
ಬಾಯ್ ತಕೊಂಡ್ ಹಂಗೆ ಬಂದ್ಬಿಡ್ತೈತಿ. ಜಗ್ಗದ ನಾಯಿ ಮಂತ್ಯಾಗ ಒಂದು ಇಪ್ಪತ್ತು ಹದಿನೈದು ನಾಯಿ.
ಹ್ಞೂ ಹ್ಞೂ ಹ್ಞೂ. ಎಲ್ಲಿವೆ ಅವು?
ಚಂಜಿಗೆ ಎಲ್ಲ ಬೀದಿ ನಾಯಿಗಳೆಲ್ಲ ಚಂಜಿಗೆ ಮಂತಿಗೆ ಬರ್ತಾವೆ. ಅದು ಹಗಲೇ ರಾತ್ರಿ ನಮ್ಮ ಮಂತ್ಯಾಗನೇ ಇರ್ತೈತಿ.
ಹ್ಞೂ ಹ್ಞೂ
ಅಯ್ಯ, ಭಾರಿ ಕೆಲಸ ಬರ್ತಾವ
ನಾವು ಸಾಕಿಲ್ಲ,
ಹ್ಞೂ ಹ್ಞೂ
ಬಿಡವು, ನೀನು ಸಾಮಾನ್ಯ ನಾಯಿ ಬರೋದಿಲ್ಲ.
ಸಂಪಾದಿಸಿಲ್ಲ ನಾಯಿ ಅದನ್ನು. ಅದು ಬೀದಿ ನಾಯಿನ ಬಂದು ಇಲ್ಲಿ ಸೇರ್ಕೊಂಡೈತಿ. ಈಗ ಮೂರು ನಾಲ್ಕು ವರ್ಷ ಅದು ಕುನ್ನಿ ಇಲ್ಲಿದ್ದು.
ಹ್ಞೂ ಹ್ಞೂ.
ಈಗ ಎರಡು ಮೂರು ಸರ್ತಿ ಇದೈತಿ, ಏನು ಮಾಡಲ್ಲ ಬಿಡಂತ ನಾವು ಸುಮ್ಮನೆ ಅದೀವಿ.
ಈ ಈ ಈ ಮಗುಗೆ ಯಾವ ಸಮಯದಲ್ಲಿ ಕಡೀತಿದ ನಾಯಿ?
ನಿನ್ನೆನ ಬಂದು ಕಚ್ಚೈತೆ ನಮ್ಗೆ. ಮಂತ್ಯಾಗ್ಲಿಂದ ಒಳಗಿಂದ ಹೊರಗೆ ಹೋಗ್ಯಾನ ಕಡ್ದ.
ಇದು ನಿನ್ನೆ ಅಣ್ಣ ಒಂದು ನಾಲ್ಕು ಗಂಟೆ ಹಂಗೆ ಕಡ್ದಿರೋದಣ್ಣ.
ಹೌದಾ? ಅಲ್ಲಿ ಯಾರನ್ನ ಮತ್ತೆ ಆ ಸಮಯದಲ್ಲಿ ಯಾರನ್ನ ಇದ್ದು ಹೊಡೆದ್ರ ಅದನ್ನ?
ಹ್ಞೂ, ಐದು.
ಯಾರು ಇದ್ದಿಲ್ಲ, ಹೊಡ್ಯಕ್ಕೆ ಹೋಗ್ಯಾರ, ಸಿಕ್ಕಿಲ್ಲ ಅದನ್ನು.
ಯಾರಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ರಾತ್ರಿ ಎರಡು ಗಂಟೆಗೆ ಬಂದೈತೆ ಮನೆ.
ಎಲ್ಲೆಲ್ಲಿ ಕಡ್ದ ತಮ್ಮೀಗ?
ಇಲ್ಲಿ ಮುಖ ಅಣ್ಣ, ಇಲ್ಲಿ ತಲೆ, ಕಣ್ಣು.
ಮುಖ, ತಲೆ, ಕಣ್ಣು, ಹ್ಞೂ ಎರಡು ಕೆನ್ನಿ, ಕಣ್ಣು ಕೆನ್ನಿ, ತಲೆ, ಈ ಕಣ್ಣು ಉಬ್ಬಿಗೆ ಐತೆ.
ಕಣ್ಣಿಗೂ ತಲೆಗೂ ಸಮೇತ ಬಾಯಿ ಹಾಕಿದನು. ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ನಾಯಿ ಇದಾವಮ್ಮ ಇಲ್ಲೆಲ್ಲ?
ಈಗ ಒಂದು ಇಪ್ಪತ್ತು ನಾಯಿ ಅದ ನೋಡ್ರಿ ಎಲ್ಲ ಮಂತ ಮನೆ ಮುಂದೆ ಜಾಸ್ತಿ
ನೀ ಯಾಯ್ ಕೊಟ್ಬಿಡ ಏ ತಾಯಿ, ನೀನು ಸಾಮಾನ್ಯ
ಅಲ್ಲೇ ಅಲ್ಲೇ
ಅದಾವ, ಜಗ್ಗದವ.
ನಾಯಿ ಅಲ್ಲ.
ಎಷ್ಟು ಎಷ್ಟು ಅದಾವ ಈಗ ಟೋಟಲಾಗಿ ಬರ್ಜಿ?
ಬರಬ್ಬರಿ ಅದಾವಪ್ಪ ಅವು.
ಎಲ್ಲೆಲ್ಲೇ ಹೋಗಿ ಬಂದ್ಬಿಡ್ತಾವ. ರಾತ್ರಿ ಎಲ್ಲ ಬೆಳತನ ನಿದ್ದೆ ಮಾಡೋದಿಲ್ಲ ನಾವು.
ಒಂದ್ ಇಪ್ಪತ್ತ್ ಮೂವತ್ತು ನಾಯಿ ಅಲ್ಲೇ ಅದಾವ.
ಹಾಂ ಹಾಂ.
ದನ ದನ ಓಡಾಡ್ದಂಗೆ ಓಡಾಡ್ತಾವ ಅವು ಹಂಗ.
ಒಟ್ಟ ಕದ ತೆಗಿಯಂಗಿಲ್ಲ, ಹಂಗೆ ಬಂದ್ಬಿಡ್ತಾವ ಒಳಗೆ.
ಮನೆಯವ್ರನ್ನ ಕಡಿ ಕಡಿಯಕ್ಕೆ ದೊಡ್ಡ ದೊಡ್ಡವ್ರನ್ನ ಕಡಿಯಕ್ಕೆ ಬರ್ತಾವ.
ಹಾಂ, ಇದ್ರ ನಾಯಿ ಅದು ಹಂಗೆ ಬರ್ತೈತಿ ಮನುಷ್ಯರಿಗೆ. ಅಲ್ಲಿ ಹುಡುಗರು ಕೂಡ ಯಾರು ಅಡ್ಡಾಡಂಗಿಲ್ಲ.
ಈಗ ನಿನ್ನೆ ಕಡಿದ್ರೆ ಸಣ್ಣ ಮಗುಗೆ, ಈಗ ದೊಡ್ಡವ್ರಿಗೂ ಸತಿ ಕಡಿತಾವ.
ಹಾಂ, ದೊಡ್ಡರಿಗೆ ಬಾಯ. ಮೊನ್ನೆ ನನಗೆ ಕಡೆ ಬಂದ್ರದಕ್ಕೆ ಹುಡುಗನ ಒಳಗೆ ಕದ ಮುಚ್ತಿದ್ವಿ ನಾವು.
ಹ್ಞೂ ಹ್ಞೂ
ನಿನ್ನೆ ಹೊರಗೆ ಬಂದನ, ಅದು ಯಾವ ಟೈಮ್ನಾಗ ಬಂದನ ಬಂದ್ಬಿಟ್ಟಾನ.
ಹ್ಞೂ. ಕದ ಮುಚ್ಚ
ನಾವು ಒಳಗಿದ್ರು ಕೂಡ ಕದ ಮುಚ್ಕೊಳಕ.
ಆ ಪರಿಸ್ಥಿತಿಯಲ್ಲಿ ಐತಿ.
ಹ್ಞೂ,
ನೋಡಿ ಹೆಂಗೈತಿ ನಾಯಿ ಇದು. ಹಂಗೆ ಮನುಷ್ಯರಿಗೆ ಹೆಂಗ ಬರ್ತಾವ ಇವು ಹಂಗ.
ಹಂಗೆ ಬಾಯ್ ತಕ್ಕಂಡು ಹಂಗೆ ಬರ್ತಾವ.
ಹ್ಞೂ.
ಇಂಥವು ಸ ಸಿಕ್ಕಾಪಟ್ಟೆ ಒಂದು ನಲ್ವತ್ತು ನಾಯಿ ಅದಾವ.
ಐದವ್ರು ಐದವ್ರು
ಹ್ಞೂ ಹ್ಞೂ.
ನಲ್ವತ್ತೈವತ್ತು ಅದಾವಪ್ಪ ನಾಯಿಗಳು, ಜಾಸ್ತಿನೂ ಅದಾವ ಇನ್ನು.
ಜಾಸ್ತಿ ಏನದಾವ ಚಂಜನಾಗಾದ್ರೂ ಹಂಗೆ ಸಿಗ್ತಾವ.
ತ್ವಾಟ್ದಾಗ ಹೋದ್ರ ಅಲ್ಲೇ ಅದ ನೋಡು ಒಂದು ಮೂವತ್ತು ನಾಯಿ.
ಹ್ಞೂ, ಏನು ಎಲ್ಲಿ ಬೇಕು ಅಲ್ಲೇ ಮಕ್ಕಳು.
ನಿಮ್ಮ ಹೆಸ್ರೇನಮ್ಮ? ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಮರಿಯಮ್ಮ.
ನಾಯಿಗಳು ಬತ್ತಿ ನಾಯಿ ಆಗಿಬಿಟ್ಟಾವ, ಹುಡ್ರನ್ನೆಲ್ಲ ಕಡಿತಾವ.
ಹಾಂ, ಹೌದಾ?
ಹಾಂ,
ಹಾಂ, ಈಗ ಏನು ಮಾಡ್ಬೇಕಾದ್ರೆ ನೀವು?
ಮತ್ತೆ ಹಿಡಿಬೇಕು ಅವನ್ನೇ.
ಹಾಂ, ಈಗ ಈ ಹಿಂದೆಲ್ಲ ಅಧಿಕಾರಿಗಳು ಯಾರು ಹಿಡ್ದಿಲ್ಲ?
ಇಲ್ಲ, ಯಾರು ಹಿಡ್ದಿಲ್ಲ.
ಹ್ಞೂ, ಎಷ್ಟು ನಾಯಿ ಇರ್ಬೋದು ಎಲ್ಲ?
ಈಗ ಜಗ್ಗಿ ನಾಯಿ ಒಂದು ಅರವತ್ತು ಎಪ್ಪತ್ತು ನಾಯಿ ಅದಾವೆ, ಕೇರೆ ದೊಡ್ಡವು ಅದಾವ.
ಭಾಳ ದೊಡ್ಡವು ಅದಾವ. ಹುಡುಗರನ್ನ ಯಾರನ್ನ ಕಡಿದ್ರೆ ಕಷ್ಟ,
ಹ್ಞೂ, ಮತ್ತು ಮೊನ್ನೆ ನೋಡಿ ಆ ಹುಡ್ಗನ ಕಡ್ದು ಮತ್ತು ತಲೆ ಎಲ್ಲ ಕಡ್ದು ಇಟ್ಬಿಟ್ಟತಿ, ತಲೆ ಎಲ್ಲ ಕಡ್ದು ಬಿಟ್ಟತಿ.
ತಲೆ ಎಲ್ಲ ಕಡ್ದು ಬಿಟ್ಟತಲ್ಲ. ಹ್ಞೂ, ಯಾವ ಊರು ನಿಮ್ಮದು?
ಕೂಡ್ಲಿಗಿ
ಯಾವ ಓಣಿ?
ಅಂಬೇಡ್ಕರ್ ನಗರ,
ಹಾಂ, ನಿನ್ನ ಹೆಸ್ರು?
ಅಂಜನಮ್ಮ.
ಒಂದು.
ತಕ್ಕಂದ ಬಂದ್ಬಿಡ್ತಾವ ಹಂಗ ಹುಡುಗರಿಗೆ.
ಹ್ಞೂ ಹ್ಞೂ
ಅಷ್ಟಿಷ್ಟು ಹುಡುಗರು ಓಡಾಡಂಗಿಲ್ಲ ಸಂಜೆ ಹೊತ್ನ್ಯಾಗ,
ಹ್ಞೂ ಹ್ಞೂ ಹ್ಞೂ. ಇದು ಸಣ್ಣ ಮಕ್ಕಳು ಓಡಾಡಿದ್ರೆ ಹಿಂಬಲ್ ಎತ್ತಿ ಬಿಡ್ತಾವ.
ಹಿಂಬಲ್ ಹತ್ತಿ ಬಿಡ್ತಾವ. ಒಟ್ಟ ಕೈಯಾಗ ಏನಾಯ್ತಂದ್ರ ಬಿಡಲ್ಲ, ಹಂಗ ಬಂದ್ಬಿಡ್ತಾವ.
ಹಾಂ ಹಾಂ ಹಾಂ.
ಒಂದ್ ಏಳೆಂಟು ನಾಯಿ ಸೇರ್ಬಿಟ್ಟಾವ, ಹಂಗ ಒಂದಕ್ಕೊಂದು ಹಿಂಬಲ್ ಹತ್ತಿ ಬಿಡ್ತಾವ.
ಒಂದು ಬಂದತ್ತಂದ್ರೆ ಎಲ್ಲ ಲೈನ್ ಹಿಡಿದು ಬಿಡ್ತಾವೆ.
ನಮ್ಮ ಹುಡುಗ ಅವತ್ತು ಸಾಯ ಮಾತ ಅವತ್ತು ಮೂರ್ನಾಲ್ಕು ಕಚ್ಚಿದ್ರೆ ಅವತ್ತು ಹಂಗ ಒಳತನ ಬಂದ್ಬಿಟ್ಟ.
ಅಬ್ಬಾ.
ನಾನು ಯಾಕೆ ಹಂಗ ಅರಸ್ತಾನ ಅಂತಂದು ಬಂದು ನೋಡ್ತೀನಿ, ನಾಯಿಗಳು ಹೊಡೆದೇ ಹೋದು.
ಹ್ಞೂ ಹ್ಞೂ.
ಸ್ವಲ್ಪ ಮಾ ಉದ್ದೇಶ ಬಿಟ್ಟು ಹಿಡ್ದು ಹಾಕ್ರಪ್ಪ.
ಸರಿ ಬಿಡು.
ಅಂಗಡಿಗಳಿಗೆ ಹೋಗ್ತಾರಲ್ಲ, ಹಂಗ ಐದಾರು ನಾಯಿ ಹಂಗ ಬಂದ್ಬಿಡ್ತಾವ ಹಿಂದಿಂದೆ, ಹಂಗ ಬಂದು ಹಂಗ ಬಾಯಿ ಹಾಕ್ಬಿಡ್ತಾವ.
ಹಾಂ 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 ಹಾಂ
ನಮ್ಮ ಹುಡುಗನ ಮೊನ್ನೆ ಅಲ್ಲಿದ್ದ ಇಲ್ಲಿಗೆ ಹಿಂಬಲ್ ಹತ್ಕೊಂಡು ಒಳತನ ಬಂದ್ಬಿಟ್ಟ.
ಹಾಂ ಹಾಂ ಹಾಂ.
ನನ್ನ ಮಗಳ ಮಗ್ಗ ಹಿಂಬಲ್ ಹತ್ಕೊಂಡು ಒಂದು ಒಂದು ಬಂದತಂದ್ರೆ ಐದಾರು ಬರ್ತಾವ ಒಂದೇಟಿ.
ಹಿಂಬಲ್ ಹತ್ಕೊಂಡು. ಹಾಂ ಹಾಂ ಹಾಂ. ಅಯ್ಯೋ, ಅದ್ರ ಹಿಂದೆನೇ ಗುಂಪು ಕಟ್ಕೊಂಡ್ ಬಂದ್ಬಿಡ್ತಾವೆ.
ಹಾ, ಹಂಗ ಬಂದ್ಬಿಡ್ತಾವ ಹುಡುಗರಿಂದ. ಹಂಗ ಕಿಟ್ನ ಕಿಲ್ಕ್ಯಂಡ್ ಒಳಗ್ ಬಂದ ಹೊಡ್ದಿವಿ.
ಅಯ್ಯೋ, ನೀವು ಇಲ್ಲಂದ್ರೆ ಇದ್ರೆ ಭಾಳ ಕಷ್ಟ ಆಗ್ತೈತೆ.
ಹ್ಞೂ, ಕಚ್ಚಿ ಬಿಡ್ತಿತ್ತು.
ಹಾಂ ಹಾಂ ಹಾಂ
ಒಂದ್ ಹತ್ತು ಒಂದ್ ಎಂಟಂತೂ ಇಲ್ಲಿ ಸೇರ್ಕೊಂತಾವ ಸಂಜೆ ಆದಟ್ಟು.
ಹಾಂ ಹಾಂ ಹಾಂ. ಒಟ್ಟು ಓಣೆಗೆಲ್ಲ ಭಾಳ ನಾಯಿಗಳು.
ಭಾಳ ನಾಯಿ ಆಗ್ಬಿಟ್ಟಪ್ಪ, ಎಲ್ಲೆಲ್ಲೋ ಬಂದು ಸೇರಿಬಿಟ್ಟವ್ ನೋಡು.
ಹಾಂ ಹಾಂ ಹಾಂ.
ಆ ಹುಡುಗರು ಒಟ್ಟ ಹೋಗಂಗ ಇಲ್ಲ ಅಂಗಡಿಗಳಿಗೆ, ಕೈಯಾಗ ಏನಾಯ್ತಂದ್ರ ಹಂಗ ಬಂದ್ಬಿಟ್ ಎಲ್ಲ ಹುಡುಗರಿಗೆ ತೊಂದ್ರೆ.
ಶಾಲೆಗೆ ಹೋಗುವಂಥ ಮಕ್ಕಳು ಇದ್ರೆ ಭಾಳ ತೊಂದರೆ ಅಲ್ಲ.
ಪಾಪ ಅಲ್ಲಿ ಕೇರಿಯಾಗ್ಲಿದ್ದ ಬಂದಾರ, ಇಲ್ಲಿ ಕಚ್ಚಿಬಿಟ್ಟವು ಹೆಣ್ಣು ಹೆಣ್ಮಕ್ಳಿಗೆ ಬೆಳಗ ಮುಂಜಾನೆ.
ಅಯ್ಯೋ ಅಯ್ಯೋ. ಹ್ಞೂ ಹ್ಞೂ
ನಮಗೆ ಹೇಳಿದ್ರು ನಮ್ಮವಲ್ಲವ ಅಂದೆ ನಾನು ಬೆಳಗ ಮುಂಜಾನೆ.
ಹ್ಞೂ ಹ್ಞೂ.
ಅಕ್ಕ ನೋಡಕ್ಕ ಹಿಂಗೆ ಹಿಡ್ದು ಬಿಟ್ಟಾವ ಬೆಳಗ ಮುಂಜಾನೆ ನಾಯಿ ಅಂತ.
ಹ್ಞೂ. ನಿಮ್ಮ ಹೆಸ್ರಕ್ಕ?
ನಾನು ಹಂಗೆ ಹಾಂ, ನನ್ನ ಹೆಸರು ರಾಜಮ್ಮ ಅಂತ.
ನಿಮ್ಮ ಹೆಸರು? ಹ್ಞೂ.
ಅವನ್ನ ಒಂದು ಸ್ವಲ್ಪ ಹಿಡ್ದು ಹಾಕ್ರಪ್ಪ ಎತ್ತಾಗನ. ಹುಡುಗರು ಅಡ್ಡಾಡಂಗಿಲ್ಲ, ಅಷ್ಟು ತೊಂದರೆ ಆಗ್ಬಿಟ್ಟತ್ ನಮಗೆ. ಅವ್ನು ಅವು ಎಲ್ಲಿ ಕಚ್ತಾವಂತ ನಾವು ಅದು ನೋಡ್ಕೊಂತಾನೆ ಇರ್ಬೇಕು.
ಹಾಂ
ಹುಡುಗ.
ಏರಿಯಾದಾಗ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗೈತೆ.
ಹಾಂ ಹಾಂ
ಇಲ್ಲಿ ದನ ಕರುಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಹಾವಳಿ ಮಾಡ್ತಾ ಇದ್ದಾವೆ.
ನಿಮ್ಮಲ್ಲ. ಹಾಂ.
ಮೊನ್ನೆ ರೀಸೆಂಟಾಗಿ ನಮ್ಮದೊಂದು ಆಕಳ ಕರ ನಾಯಿ ಕಚ್ಚಾಟದಿಂದ ಸತ್ತೋಗೋಯ್ತು. ಇಲ್ಲಿ ಎಂಟು ತಿಂಗಳು, ಆರು ತಿಂಗಳ ಕರ, ಆರು ತಿಂಗಳು.
ಎಷ್ಟು ತಿಂಗಳ ಕರ? ಆರು ತಿಂಗಳು. ದೊಡ್ಡ ಕರನೇ ತಿಂದ್ಬಿಟ್ಟವ?
ಒಂದೇ ದಿನ ತಗೊಂಬಂದು ಕಣದಾಗಿದ್ದಿದ್ದು ಇಲ್ಲಿ ಆರಾಮಿಲ್ಲ ಅಂತ ತಗೊಂಬಂದು ಸಾಕಿನಿ.
ಹಾಂ.
ಹಿಡ್ಕೊಂಡು ಒಂದು ಐದಾರು ನಾಯಿ ಒಳಗಡೆ ಕಳ್ಳೆಲ್ಲ ಕಡಿ ಕಿತ್ತು ಸಾಯಿಸಿದ್ವಿ.
ಹ್ಞೂ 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 ಹ್ಞೂ.
ಮತ್ತು ಇಲ್ಲಿ ಆಟೋ ಬಿಡೋಂಗಿಲ್ಲ, ಬೈಕ್ ಬಿಡೋಂಗಿಲ್ಲ, ಎಲ್ಲ ಸೀಟು ಇದು ಮಾಡೋದು.
ಹಾಂ ಹಾಂ.
ನೈಟ್ ಟೈಮ್ ಏನಾರ ಕರೆಂಟ್ ಹೋದಾಗ ಹುಡುಗರು ಚಿಕ್ಕ ಮಕ್ಳು ಏನಾರು ಅಡ್ಡಾಡಿದರೆ ಆ ಹುಡುಗರ ಮೇಲೇನೂ ದಾಳಿ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ.
ಭಾಳ ತೊಂದರೆ ಆಗ್ತಾಯಿದೆ ಇಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ.
ಸಣ್ಣ ಮಕ್ಕಳು ಇವು ಭಾಳ, ಇವೆಲ್ಲ ನಾಯಿಗಳು ಹೌದು ಇವು.
ಹಾಂ, ಇವೆಲ್ಲ ಹೌದು, ಇಲ್ಲಿದ್ದಾವೆ, ಈಗ ಅಲ್ಲಿ ಮಲಗಿದ್ದಾವೆ. ಈಗ ಭಾಳ ಇದಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ತಿಳಿಸ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಿಕೃಷ್ಣ ಅಂತ, ಹದಿನೇಳನೇ ವಾರ್ಡ್.
ಹ್ಞೂ. ಎಷ್ಟನೇ ವಾರ್ಡ್ ಇದು?
ಅಣ್ಣ ಇಲ್ಲಿ ನನ್ನ ಹೆಸ್ರು ಅಂಜಿನಿ ಅಂತೇಳಿ.
ಹಾಂ. ನಿಮ್ಮ ಹೆಸರು? ಹಾಂ ಹಾಂ.
ಇಲ್ಲಿ ಸಾಯಂಕಾಲ ಟೈಮು ಸಣ್ಣ ಹುಡುಗರು ಅಂಗಡಿ ಪಂಗಡಿ ಇಲ್ಲಿ ಅಂಗಡಿಗಳು ಇದಾವಣ್ಣ. ಅಂಗಡಿ ಪಂಗಡಿ ಬಂದಾಗ ರಾತ್ರಿ ಹೊತ್ನ್ಯಾಗ ಹಂಗೆ ಮಲಗ್ತಾವೆ. ನಮ್ಮನ್ನು ಸತೆ ಒಂದೊಂದು ಟೈಮ್ ಹಿಂಬಾಲತ್ತವು ರಾತ್ರಿ ಹೊತ್ನ್ಯಾಗ ನಾಯಿಗಳು ಕರೆಂಟ್ ಹೋದಾಗ ಬೀದಿ ನಾಯಿಗಳು ಭಾಳ ಹಾವಳಿ ಐತಣ್ಣ.
ಬೀದಿ ನಾಯಿಗಳು. ಹಾಂ ಹಾಂ.
ಇವಕ್ಕೆ ಏನಾನ ಒಂದು ಕ್ರಮ ತಗೊಂಡು ಇದು ಮಾಡ್ಬೇಕು.
ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕು.
ಹ್ಞೂ.
ಹ್ಞೂ.
ಈಗ ಇವೆಲ್ಲ ಹೌದು, ಇವೆಲ್ಲ
ಇದೊಂದು ನೋಡ. ಎಲ್ಲ ಬರ್ತಾವ ನಾಯಿಗಳು. ಒಂದ್ ಕಲ್ತು ಅಂದ್ರೆ ಎಲ್ಲ ಹಿಂದಕ್ಕೆ ಅಂತಾರೆ.
ಬಂದ್ರಲ್ಲ ಹಂಗೆ ಬಂದು ಬಿಡ್ರಿ, ಹಾಕಿ ಹೋಗ್ಬಿಡ್ತಾವ.
ಅವ್ರ ಹೆಂಗ ಹಿಡಿದು ಹಾಕಿರ ಸಪ್ಳ ಮಾಡಿದ್ರು.
ರಾತ್ರಿ ಹೊತ್ನ್ಯಾಗ ಬರ್ತಾವಣ.
ದೇವ್ರವೇ, ಈ ಕಡೆ ಬರ್ರಿ. ಹೌದ್ರಿ. ಮತ್ತೆ ರಂಗಣ್ಣ.